Kalburgi ಜಿಲ್ಲೆಯ ಚಿಂಚೋಳಿ ತಾಲೂಕಿನ ಪುರಸಭೆ ವ್ಯಾಪ್ತಿಯಲ್ಲಿ ಬರುವ ವಾರ್ಡ್ ನಂಬರ್ 17ರ ಆಶ್ರಯ ಕಾಲೋನಿ ಮತ್ತು ವಿದ್ಯಾನಗರ ಬೆಳ್ಳಿ ಬೆಳಕು ಕಾಲೋನಿಗಳಲ್ಲಿ ದಿನಕೂಲಿಕಾರರು, ಹಿಂದುಳಿದವರು, ಅಲ್ಪಸಂಖ್ಯಾತರು ಹೆಚ್ಚಿನ ಸಂಖ್ಯೆಯಲ್ಲಿ ವಾಸ ಮಾಡುತ್ತಿರುವ ಕಾಲೋನಿಯಲ್ಲಿ ಬಹುದಿನಗಳಿಂದ ಕುಡಿಯುವ ನೀರಿನ ವ್ಯವಸ್ಥೆ ಸರಿಪಡಿಸುವಂತೆ ಒತ್ತಾಯಿಸಿ ಕಲಬುರಗಿಯ ತಿಮ್ಮಾಪುರ ಸರ್ದಾರ್ ವಲ್ಲಭಾಯ್ ಪಟೇಲ್ ವೃತ್ತದಲ್ಲಿ ಸೇರಿದ ಭಾರತ ಮುಕ್ತಿ ಮೋರ್ಚಾ ಸಂಘಟನೆ ಹಾಗೂ ಮೂಲ ನಿವಾಸಿ ಮಹಿಳಾ ಸಂಘದ ನೂರಾರು ಮಹಿಳಾ ಕಾರ್ಯಕರ್ತರು ಕುಡಿಯುವ ನೀರಿನ ಸಮಸ್ಯೆ ಬಗೆಹರಿಸುವಂತೆ ಒತ್ತಾಯಿಸಿ ಪ್ರತಿಭಟನಾ ಮಾಡುವ ಮುಖಾಂತರ ಜಿಲ್ಲಾಧಿಕಾರಿರವರಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. Bureau report Chandrashekhar, Kalaburagi.
ಹೋರಾಟ ಯಾತಕ್ಕಾಗಿ ಹೋರಾಟ? ಕುಡಿಯಲು ನೀರು. ಅಯ್ಯಯ್ಯೋ ಅಯ್ಯಯ್ಯೋ, ಯಾತಕ್ಕಾಗಿ ಹೋರಾಟ? ಸರಿಯಾಗಿ ಕಳೆದ 2 ತಿಂಗಳಿನಿಂದ ನೀರು ಬಿಡದಿರ್ತಕ್ಕಂಥ ಚಿಂಚೋಳಿ ಪುರಸಭೆ ಅಧಿಕಾರಿಗಳ ನಡೆಗೆ ಹೋರಾಟ. ಯಾತಕ್ಕಾಗಿ ಹೋರಾಟ?
ಆಶ್ರಯ ಕಾಲೋನಿ 17ನೇ ವಾರ್ಡು, ಚಂದಾಪುರ್ ಲಿಟರ್ ಫ್ಲವರ್ ಹತ್ರ ನಮ್ ಆಶ್ರಯ ಕಾಲೋನಿ. ಆ ಆಶ್ರಯ ಕಾಲೋನಿಯಲ್ಲಿ ಪ್ರತಿಯೊಂದು ಮಕ್ಕಳು ಸರ್ಕಾರಿ ಸ್ಕೂಲ್ಗೆ ಹೋಗ್ತಾರೆ. ನಾವು ಹೋಗ್ಬೇಕಾದ್ರೆ 2 ಕಿಲೋಮೀಟರ್ ದೂರ ಸ್ಕೂಲ್ಕ. ನೀರಿಲ್ಲ, ನೀರಿನ ತಕ್ಲೀಫಿ. ನೀರ್ ಹ್ಯಾಂಗ್ ತುಂಬಬೇಕು, ಮಕ್ಕಳು ಹ್ಯಾಂಗ್ ಸ್ಕೂಲ್ಗೆ ಹೋಗ್ಬೇಕು, ಹೋಗಿ ಶಿಕ್ಷಣ ಹ್ಯಾಂಗ್ ಮಾಡ್ಬೇಕು, ಮಕ್ಕಳು ಹ್ಯಾಂಗ್ ಮುಂದುವರಿಬೇಕು ಮಕ್ಕಳು. ಯಾಕಮ್ಮ ಇಷ್ಟೊಂದು ಲೇಟ್ ಅಂತ ಮಕ್ಕಳಿಗೆ ಕೇಳಿದ್ರ, ಅಮ್ಮವ್ರೆ ಮೇಡಮ್ ಅವರೇ ನಮ್ಮಲ್ಲಿ ನೀರಿನ ತಕ್ಲೀಫ್. ನೀರ್ ಹೊದಿಬೇಕಾದ್ರೆ ಸಣ್ಣ ಸಣ್ಣ ಮಕ್ಕಳು 8 ವರ್ಷನ ಹಿಡಿದು ಮಕ್ಕಳು ಹೊದಿಬೇಕಾದ್ರೆ ಅವ್ರ ಕೈ ನೋವೇನು, ಬಾಯಿ ನೋವೇನು, ಕಾಲ್ ನೋವೇನು. ಅಲ್ಲಿ ಹೋಗ್ಬೇಕಾದ್ರೆ ಸ್ಕೂಲ್ನಾಗ ಹೋಗ್ಬೇಕಾದ್ರೆ ಅಮ್ಮ ನನ್ ಹೋಮ್ವರ್ಕ್ ಆಗಿಲ್ಲ, ನನ್ ನೀರಿನ ಕಾಸ್ಕರ ನನ್ ತಕ್ಲೀಫ್ ಅಲ್ಲದ. ನೀ ಏನೇ ಮಾಡು, ನೀ ಯಾವುದೇ ಹೋರಾಟ ಮಾಡು, ನೀ ಇಲ್ಲಿ ತನ ಮಾಡು, ದಿಲ್ಲಿ ತನ ಮಾಡು, ನಮಗ್ ನೀರ್ ತನ ಕೊಡು. ನಮ್ಮ ಮಕ್ಕಳು ಹೇಳೋದು ಈ ಸ್ಕೂಲ ಎಲ್ಲಿ ಗೋರ್ಮೆಂಟ್ ಈ ಸ್ಕೂಲ್ನಾಗ ನನ್ನ ಮಕ್ಕಳು ಓದೋದು 4 ಜನ. 4 ಜನಕ್ಕೆ ಸಣ್ಣ ಹುಡುಗ 6 ವರ್ಷದ ಹುಡುಗ ಒಂದ್ ತೆಮಿಗೆ ನೀರ್ ತರಿಬೇಕಾದ್ರ ಆ ಮಕ್ಕಳಿಗೆ ಏನ್ ತ್ರಾಸು? ಕಾಲು ನೋವು, ಕೈ ನೋವು, ತಲೆ ನೋವು, ಪ್ರತಿಯೊಂದು ನಮ್ಮ ಆಶ್ರಯ ಕಾಲೋನಿಗೆ ಯಾವುದೂ ಕೇಳಲ್ಲ ನಾವು ನೀರು ಪ್ರತಿಯೊಂದು. ಈಗ ನಾನು ಒಂದ್ ಜೀವ ಹೊಲತ ನಾ ಮಾತಾಡ್ಲತ್ತೀನಿ, ನಂದೊಂದ್ ಜೀವ ಹೊಲತ ನಂದೊಂದ್ ಜೀವ ಕುಳಿಸ್ತೀರಿ, 16 ಜನ ಕುಳಿಸ್ರಿ, 16 ಜನಕ್ಕೆ ನಾನು ಬೇವಾಸ ಆದ್ರೆ ನನಗ್ ನೀರ್ ಹಾಕ್ತೀರಿ. 16 ಜನ ಮುದುಕರು ಹಾರ, ವಯಸ್ಸಾದವ್ರ ಹಾರ, ಬಿದ್ದೋರ್ ಹಾರ, ಎದ್ದೋರ್ ಹಾರ. ನಮ್ಮಲ್ಲಿ ಆಶ್ರಯ ಕಾಲೋನಿ ಬಡೂರ್ ಹಾರ, ಮಾಡ್ತಿನ ಜನ ಹಾರ. ಈ ಮುಂಜಾನೆ ಹೇಳ್ಬೇಕಾದ್ರ 9 ಗಂಟೆಕ ಎಲ್ಲಿಗ್ ಹೋತಾರ? ಕೂಲಿ ಮಾಡ್ಲಕ್ ಹೋತಾರ, ನಾಲಿ ಮಾಡ್ಲಕ್ ಹೋತಾರ. ಪ್ರತಿ ಒಂದು ಕೆಲಸಕ್ಕ ಕೆಲಸ ಬಿಟ್ಟು ನೀರಿನ್ಗೋಸ್ಕರ ಅಲ್ಲಿ ದಾಳತಾರ. ಇದ್ರಗೋಸ್ಕರ ನಾವ್ ಅಂತೀವ್ ನೋಡ್ರಿ, ಇಲ್ಲ ಮಾಡ್ಲಾರ್ದಗೋಸ್ಕರ ನಾಲಿದೊಳಗ ಕೊಟ್ಟಾರ್ರಿ ಪೈಪ್ ಲೈನ್, ನಾಲಿದೊಳಗ ಕೊಟ್ಟಾರ. ಆ ನಾಲಿದೊಳಗೆ ನೀರ್ ಕುಡಿದ್ರ ಮಕ್ಕಳಿಗೆ ಏನಾಗ್ಬೇಕು? ಆರೋಗ್ಯ ಏನಾಗ್ಬೇಕು ಹೇಳ್ರಿ? ಕೆಟ್ಟ ಹೋತದ. ಆ ಕೆಟ್ಟ ಹೋಗೋದಕ್ಕೋಸ್ಕರ ನಾವ್ ಕೈ ಜೋಡ್ಸ್ ಹೇಳ್ತೀವ್ರಿ, ನಮ್ಮ ಆಶ್ರಯ ಕಾಲೋನಿ ನೀರಿಂದ ಸಮಸ್ಯೆ ಭಾಳ ಐತಿ.
ಸುವರ್ಣ ರೀ.
ಇಂದು ನಮ್ಮ ಸಮಸ್ಯೆ ಏನಂದ್ರೆ, ನಮ್ಮ ಚಿಂಚೋಳಿ ತಾಲೂಕದಾಗ ಪುರಸಭೆ ವತಿಯಿಂದ ನೀರು ಬಿಡ್ತಾ ಇಲ್ಲ. 2-3 ತಿಂಗಳು ಅಲ್ಲಿ ನಮ್ಮ ಚಿಂಚೋಳಿ ತಾಲೂಕದಾಗ ವಾರ್ಡ್ ನಂಬರ್ 17ದಾಗ ಕೂಲಿ ಕಾರ್ಮಿಕರು ಅದಾರ. ಅಲ್ಲಿ ಶ್ರೀಮಂತರು ಯಾರು ಇಲ್ಲ. ನಾವು ಏನು ಅವರಿಗೆ ಏನು ಅನ್ನ ಕೇಳತ್ತಿಲ್ಲ, ಏನು ಕೇಳತ್ತಿಲ್ಲ. ಒನ್ಲ ನೀರ್ ಕೇಳತ್ತೀವಿ ನಾವು. ಅವ್ರಿಗೆ ನೀರ್ ಕೊಡಪ್ಪ, ನೀರ್ ಕೊಡಪ್ಪ ಅಂತ ಕೇಳತ್ತೀವಿ ನಾವು. ಅಲ್ಲಿ ನೀರ್ ಕೇಳಕ್ ಹೋದ್ರ ಅವರು ನಾವ್ ಇವತ್ ಬರ್ತೀವಿ, ಅವತ್ ಬರ್ತೀವಿ, ಈಗ ಮಾಡ್ತೀವಿ, ಅವಾಗ ಮಾಡ್ತೀವಿ, ಅದು ಮೋಟ್ರ್ ಖರಾಬ್ ಆಗ್ಯದ, ಅದು ಖರಾಬ್ ಆಗ್ಯದ, ನೀವೇ ಪೈಪ್ ಲೈನ್ ಬಿಟ್ಕೋತಾರ, ಅದನ್ನ ಬಿಟ್ಕೋತಾರ. ನೀರ್ ಕರೆಕ್ಟ್ ಬಿಟ್ರೆ ಯಾಕೆ ಇದು ಮಾಡ್ತಾರ್ರಿ? ಅಲ್ಲಿ ಪೂರಾ ಒಬ್ಬೊಬ್ರು ಹೆಣ್ಮಕ್ಳು ಮುಂಜಾನೆ ಸಾಲಿಗೆ ಹುಡುಗರು ಕಳ್ಸೋರ್ ಇರ್ತಾರ, ನೀರ್ ತುಂಬ್ಕೊಂಡು ಅಡ್ಗೆ ಮಾಡೋರು ಇರ್ತಾರ, ಅಡ್ಗೆ ಮಾಡಿ ಕೂಲಿ ಹೋಗೋರು ಇರ್ತಾರ. ಅಲ್ಲಿ ಶ್ರೀಮಂತರು ಯಾರಿಲ್ಲ. ಅಲ್ಲಿ ಕೂಲಿ ನಾಲಿ ಮಾಡ್ಲಕ್ಕೆ ಹೋಗೋರು, ನೀರ್ ತುಂಬ್ಕೊಂಡು ನಚ್ಕೊಂಡಾಗ ನೀರ್ ತುಂಬ್ಕೊಂಡು ಕೂಲಿ ಮಾಡ್ಲಕ್ಕ.
ಅದು
ಶಾಸಕರು ಹೇಳಿದ್ರು ಬಿ ಪುರಸಭೆದವರು ಇದು ಮಾಡ್ತಾರ್ರಿ. ಶಾಸಕರು ಹೇಳ್ತಾರ, ಅವರು ಹೇಳ್ತಾರೆ, ಶಾಸಕರು ಬಿ ಹೇಳ್ತಾರ, ಪುರಸಭೆದವರು ನೆಗ್ಲೆಕ್ಟ್ ಮಾಡ್ಲತ್ತಾರ್ರಿ.
ಹಾಂ.
ಪುರಸಭೆದವ್ರು ನೆಗ್ಲೆಕ್ಟ್ ಮಾಡ್ಲತ್ತಾರ.
ನೀರ್ ಎಲ್ಲಿಂದ ಬಿಡ್ತಾರೆ ಅವರು?
ಅಲ್ಲಿಂದ ಹಳದ್ ಬಾಳ ದೂರ ಇಲ್ಲ, ಅಲ್ಲಿ ಹಳದ್ ನಿಂತು ಪೈಪ್ ಲೈನ್ ಮಾಡಿ ಬಿಡು ಬಿಡು ಅಂತಂದ್ರೆ ಬಿಡಲ್ಲ ಅಂಟಾರ ಅವರು. ಅಲ್ಲಿ ಮೋಟ್ರ್ ಖರಾಬ್ ಆಗ್ಯದ, ಅದು ಖರಾಬ್ ಆಗ್ಯದ, ನೀರ್ ಬಿಡ್ಲತ್ತಿಲ್ಲ. ಪಂಚಾಯತ್ ಅಧ್ಯಕ್ಷ ಮುಗ್ದದ್ರಿ, ಅದು ಅವಧಿ ಮುಗ್ದದ.
PDO ಇರ್ತಾರಲ್ರಿ?
PDO ಇಲ್ರಿ, ಪುರಸಭೆ ಅಧ್ಯಕ್ಷ, ಪುರಸಭೆ ಅವರು, ಅವ್ರ ಪುರಸಭೆ ಸರ್.
ಪುರಸಭೆ, ಹಾ, ಪುರಸಭೆ.
ಈಗ ಅವ್ರು ಜೈಲಿಗೆ ಹೋಗ್ಯಾರ್ರಿ ಈಗ ಅವರು.
ಅಧಿಕಾರಿಗಳು ಏನಂತಾರ್ರಿ?
ಅಧಿಕಾರಿಗಳು ಹೇಳ್ತೀನಿ, ಅಧಿಕಾರಿಗಳಿಗೆ ನಮ್ ಸಣ್ಣ ಇದು ಮಾಡಂಟ್ರಿ ನಮ್ಗ. ಅಧಿಕಾರಿ ಬರ್ತೀನಂತಾರ, ಬರ್ತಾರ, ನೋಡ್ತಾರ, ಹೋಗ್ತಾರ, ರೆಸ್ಪಾನ್ಸ್ ಇಲ್ಲ, ಏನಿಲ್ಲ.
ಸ್ಪಂದನೆ ಮಾಡಲ್ರಿ. ಕೊನೆ.
ನಾವ್ ಏನಿಲ್ಲ. ಕೊನೆಯದಾಗಿ ಈಗ ಹೇಳಕ್ ಕೇಳತ್ತೇವ್ರಿ, ಅಲ್ಲಿನ ಚಿಂಚೋಳಿಂದ ಜಿಲ್ಲಾಧಿಕಾರಿಗಳಿಗೆ ಬಿ ಜಿಲ್ಲಾಡಳಿತ ಬಂದೀವಿ.
ಇನ್ನು ಮುಂದೆ ನೋಡಿ.
ಇಲ್ಲಿ ಸಾಲ್ವ್ ಆಯ್ತು, ಚಲೋ ಆಯ್ತು. ಇಲ್ದಿರ ಮತ್ತ ಅಲ್ಲಿ ಉಗ್ರ ಹೋರಾಟ ಮಾಡಿ ಟೈರ್ಗಳು ಸುಡ್ತೀವಿ, ಎಲ್ಲ ಪೂರಾ ಹಂಗಾಮ ಮಾಡ್ತೀವ್ರಿ ನಾವು ಪೂರಾ.
ನಿಮ್ಮ ಹೆಸರು?
ವಿಠಲ್ ಕುಸಾಳೆ, ವೀರ ಕನ್ನಡ ಸೇನೆ ಕಲ್ಯಾಣ Karnataka ಅಧ್ಯಕ್ಷರು.
ಚಿಂಚೋಳಿ ತಾಲೂಕಿನ ಪುರಸಭೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ 17ನೇ ವಾರ್ಡ್ ನಂಬರ್ನಲ್ಲಿ ಕಳೆದ 2-3 ತಿಂಗಳಿಂದ ಕುಡಿಲಕ್ ನೀರಿಲ್ಲ. ಇವತ್ತು ಅಲ್ಲಿ ಹಿಂದುಳಿದವರು, ಅಲ್ಪಸಂಖ್ಯಾತರು, ದಿನಕೂಲಿಕಾರರು ಅಧಿಕ ಹೆಚ್ಚಿನಲ್ಲಿ ಇರ್ತಕ್ಕಂಥ ವಾರ್ಡು ಚಿಂಚೋಳಿ ಪುರಸಭೆಯ 17 ಸಂಖ್ಯೆ ಇರ್ತಕ್ಕಂಥ ವಾರ್ಡು. ಅಲ್ಲಿ ದಿನ ಬೆಳಗಾದ್ರೆ ಸಾಕು ಕೂಲಿ ನಾಲಿ ಮಾಡ್ತಕ್ಕಂಥ ಜನ ಇದೀವಿ ನಾವು. ಇವತ್ತು ಇದಕ್ಕೆ ಸಂಬಂಧಪಟ್ಟಂಗ ಅಧಿಕಾರಿಗಳಿಗೆ ಹೊಟ್ಟೆಗೆ ತಲೆಯಿಟ್ಟು ಬೇಡ್ಕೊಂಡಿವಿ, ಅವ್ರ ಕಾಲಿಗೆ ಬಿದ್ದು ಕೇಳ್ಕೊಂಡಿವಿ. ನಮ್ಮ ತಾಯಿದೇರು ಎಲ್ಲರೂ ಹೋಗಿ ಕೇಳ್ಕೊಂಡ್ರು ಕೂಡ ಇಲ್ಲಿ ತನೂ ಕುಡಿಯೋ ನೀರಿನ ವ್ಯವಸ್ಥೆ ಸರಿ ಮಾಡಿಲ್ಲ. ಅದಕ್ಕಾಗಿ ನಾವು ಇವತ್ತಿನ ದಿವಸ ಮುಂಜಾನೆ ಎಲ್ಲರೂ ಆಧಾರ್ ಕಾರ್ಡ್ಗಳು ಹಿಡ್ಕೊಂಡು ನಾವು ಬಸ್ಸಿನಿಂದ ಬಂದು ತಿಮ್ಮಾಪುರ್ ಸರ್ಕಲ್ನಿಂದ DC ಆಫೀಸ್ವರೆಗೆ ಅಲ್ಲಿನ ಅಧಿಕಾರಿಗಳು ನಮ್ಮ ಮಾತು ಕೇಳಲಾಗ್ಯಾರ. ಮಾನ್ಯ ಜಿಲ್ಲಾಡಳಿತದವರು ಕೂಡ ನಮ್ಮ ಕಡೆ ಗಮನ ಹರಿಸಿ ಕುಡಿಯೋ ನೀರಿನ ವ್ಯವಸ್ಥೆ ಮಾಡ್ತಾರ ಅಂತೇಳಿ ನಾವು ಒಂದು ನಂಬಿಕೆಯನ್ನು ಇಟ್ಟುಕೊಂಡು ನಾವು ತಮ್ಮ ಚಾನಲ್ಗಳ ಮೂಲಕ ನಾವು ಏನು ಒತ್ತಾಯ ಮಾಡ್ತಾ ಇದ್ದೀವಿ, ಏನು ನಾವು ಸರ್ಕಾರಕ್ಕೆ ಕೇಳ್ಕೊಳ್ತಾ ಇದ್ದೀವಿ ಅಂದರೆ, ಇವತ್ತು ಅಮೃತ ಮಹೋತ್ಸವ ಆಚರಣೆ ಮಾಡ್ತಕ್ಕಂಥ ಭಾರತ ದೇಶದಲ್ಲಿ ನಾವು ನೀರು ಕೇಳತ್ತೀವಿ. ನಾವು ಅವರಿಗೆ ಅಭಿವೃದ್ಧಿ CC road ಕೇಳತ್ತಿಲ್ಲ, ಅವ್ರಿಗೆ ಚರಂಡಿ ಕೇಳತ್ತಿಲ್ಲ, ಅವ್ರಿಗೆ ನಾವು ಮನೆಗಳು ಕೇಳತ್ತಿಲ್ಲ, ಕುಡಿಲಕ್ ನೀರು ಕೇಳತ್ತೀವಿ ನಾವು. ಇವತ್ತಿನ ದಿವಸ ಮಕ್ಕಳ ಜೊತೆ ಇವತ್ತ ಕುಟುಂಬ ಸಮೇತವಾಗಿ ನಾವು ಸುಮಾರು 84 ಕಿಲೋಮೀಟರ್ಲಿಂದ ಇವತ್ತು ನಾವು ಗುಲ್ಬರ್ಗ ಜಿಲ್ಲಾ ಆಡಳಿತಕ್ಕೆ ಬಂದು ನಾವು ಮನವಿ ಕೊಡ್ಲತ್ತೀವಿ. ಅದಕ್ಕೆ ಕೈಯಲ್ಲಿ ಖಾಲಿ ಕೊಡ ಹಿಡ್ಕೊಂಡು, ಕೈಯಲ್ಲಿ ಪೊರಕೆ ಹಿಡ್ಕೊಂಡು, ಈ ಕೈಯಲ್ಲಿ ಇಡ್ತಕ್ಕಂಥ ಸೊಡಗಳು ನೀರು ಬಿಡಲಿಲ್ಲ ಅಂದ್ರೆ ಅವು ಮೈಮೇಲೆ ಕೂಡ ಬರ್ತಾವಂತೇಳಿ ಈ ಸಂದರ್ಭದಲ್ಲಿ ನಾವು ತಮ್ಮ ಚಾನೆಲ್ ಮೂಲಕ ಜಿಲ್ಲಾ ಆಡಳಿತಕ್ಕೆ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದೀವಿ ಸರ್.
ಬರಲ್ದ ಕಡೆಯಿಂದ 4-5 ವರ್ಷ ಐತ್ರಿ. ನೀರೇ ಇಲ್ರಿ, ಬರೋಬ್ಬರಿ ನೀರೇ ಬೀಳಲ್ರಿ.
ಪಂಚಾಯತ್ ಅವ್ರು ನೀರಿನ ಟ್ಯಾಕ್ಸ್ ತಗೋತಾರ್ರಿ.
ತಗೋತಾರ. ನಾವ್ ಈ ಕೈಲೇ ಕಟ್ಟಿವಿ ನೋಡ್ರಿ. ಖರೆ ಅಂದ್ರೆ ಒಂದ್ ಹನಿ ನೀರ್ ಇಲ್ರಿ. ನಾವ್ ತಗೊಂಡಿವ್ ಖರೆ ನಮಗ್ ನೀರೇ ಇಲ್ಲ. ನೀರ್ ಬರಲ್ ಮತ್ತ್ 4-5 ವರ್ಷ ಐತಿ. ಮತ್ತೆ 4-5 ಬರ್ತೀವ್ರಿ ಅವಾಗ ಅವಾಗ. ಈಗ ಪೂರಾ ಕಡಿಮೆ ಆಗ್ಯದ್ರಿ.
ನಿಮ್ಮ ಹೆಸರೇನಮ್ಮ?
ಶಿವನಂದ.